ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಈ ಬಿಸಿಲುಗಾಲಕ್ಕೆ ಎಷ್ಟು ವಿಧದ ಜ್ಯೂಸ್ ಮಾಡಿ ಕುಡಿದ್ರು ಕಮ್ಮಿನೇ. ಇವತ್ತು ನಾನು ಕಲ್ಲಂಗಡಿ ಹಣ್ಣಿನ ಜ್ಯೂಸು ಮತ್ತು ಟೊಮೆಟೊ ಹಣ್ಣಿನ ಜ್ಯೂಸ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳೋಣ ಬನ್ನಿ.
ನಾನು ಒಂದು ಅರ್ಧ ಬಟ್ಲಷ್ಟು ಕಲ್ಲಂಗಡಿ ಹಣ್ಣಿನ ಹೋಳುಗಳನ್ನು ತಗೊಂಡಿದ್ದೀನಿ ಇದ್ರ ಜ್ಯೂಸ್ ಮಾಡೋಕ್ಕೆ ಅಂತ. ಈಗ ಮಿಕ್ಸಿಲಿ ಹಾಕ್ಕೊಳ್ಳೋಣ ಇದನ್ನ. ಈಗ ಇದಕ್ಕೆ ಒಂದೆರಡು ಕಾಳು ಉಪ್ಪು ಹಾಕೋತಾ ಇದ್ದೇನೆ. ಸಕ್ಕರೆ ಒಂದು 4 ಸ್ಪೂನ್ ಹಾಕೋತಾ ಇದ್ದೇನೆ.
ಒಂದು ಅರ್ಧ ನಿಂಬೆ ರಸನ ಹಿಂಡ್ಕೊತಾ ಇದ್ದೀನಿ ನಾನು.
ನಾಲ್ಕಾರು ಪುದೀನ ಎಲೆ ಹಾಕ್ಕೋತಾ ಇದ್ದೀನಿ. ನೀರು ಹಾಕೋತಾ ಇದ್ದೀನಿ. ಒಂದು ಅರ್ಧ ಲೋಟದಷ್ಟು. ಹಣ್ಣು ಕಮ್ಮಿ ಇರೋದ್ರಿಂದ ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ಒಂದು 5-6 ತುಂಡು ಐಸ್ ಕ್ಯೂಬ್ ಹಾಕೋತಾ ಇದ್ದೀನಿ. ಈಗ ಎಲ್ಲ ಸೇರಿಸಿ ಮಿಕ್ಸಿ ಮಾಡ್ಕೊಳ್ಳೋಣ. ಬ್ಲೆಂಡರ್ ಇದ್ದರೆ ಬ್ಲೆಂಡರಲ್ಲೂ ನೀವು ಮಾಡ್ಕೋಬೋದು. ನನ್ನ ಹತ್ರ ಎಲ್ಲ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ನೋಡಿ, ಹರ್ಕೊಂಡಾಗಿದೆ. ಬೇಕಿದ್ದರೆ ಸೋಸ್ಕೋಬೋದು, ನಾನು ಸೋಸ್ತಾ ಇಲ್ಲ. ಹಾಗೆ ಗ್ಲಾಸ್ಗೆ ಹಾಕ್ತಾಯಿದ್ದೀನಿ ನಾನು. ನೋಡಿ, ಈಗ ಗ್ಲಾಸಿಗೆ ಬಗ್ಗಿಸ್ಕೊತಾ ಇದ್ದೀನಿ ಜ್ಯೂಸನ್ನು. ಈಗ ಇದ್ರ ಮೇಲೆ ಒಂದೆರಡು ಪುದೀನ ಎಲ್ಲ ತೇಲ್ಬಿಟ್ಟು ಒಂದೆರಡು ಐಸ್ ಕ್ಯೂಬ್ ಹಾಕ್ತಾಯಿದ್ದೀನಿ. ಇಲ್ಲಿ ನಾನು 2 ಟೊಮೊಟೊ ಹಚ್ಚಿಟ್ಕೊಂಡಿದ್ದೀನಿ. ಹಚ್ಚಿಟ್ಕೊಂಡು ಟೊಮೆಟೊನ ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ಹಾಗೆ ಒಂದು 10-20 ಪುದೀನ ಎಲೆ ಹಾಕುತ್ತಾ ಇದ್ದೀನಿ. 1 ಇಂಚಿನಷ್ಟು ಶುಂಠಿಯನ್ನು ಕಟ್ ಮಾಡಿ ಹಾಕುತ್ತಾ ಇದ್ದೀನಿ. ಕಲ್ಲುಪ್ಪು ಸ್ವಲ್ಪ ಹಾಕುತ್ತಾ ಇದ್ದೀನಿ, ಒಂದು 1/4 ಸ್ಪೂನಷ್ಟು. ಕಲ್ಲುಪ್ಪು ಬೇಡ ಅಂತ ಆದರೆ ನೀವು ಬ್ಲ್ಯಾಕ್ ಸಾಲ್ಟ್ ಹಾಕ್ಕೋಬೋದು. ಒಂದು 1/4 ಸ್ಪೂನಷ್ಟು ಜೀರಿಗೆ ಪುಡಿ, ನಿಂಬೆ ರಸ ಸ್ವಲ್ಪ. ಇದು ಆ್ಯಪಲ್ ಟೊಮೆಟೊ ಹಾಕಿದ್ರಿಂದ ನಾನು ನಿಂಬೆ ರಸ ಹಾಕ್ಕೋತಾ ಇದ್ದೀನಿ. ನಿಮಗೆ ಜವಾರಿ ಟೊಮೆಟೊ ಆದರೆ ಅದೇ ಹುಳಿ ಇರುತ್ತೆ, ನಿಂಬೆ ರಸ ಬೇಕಿಲ್ಲ. ಸಕ್ಕರೆ ಒಂದು 4 ಸ್ಪೂನ್ ಹಾಕ್ಕೋತಾ ಇದ್ದೀನಿ. ಒಂದು 5-6 ಐಸ್ ಕ್ಯೂಬ್ಸ್ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಳ್ಳದೆ ಒಂದು ಸಲ ರುಬ್ಕೊಳ್ಳೋಣ, ಆಮೇಲೆ ಬೇಕಾದ್ರೆ ನೀರು ಸೇರಿಸ್ಕೋಬೋದು. ಈಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡು, ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಂಡು ಹರ್ಕೋತೀನಿ ನಾನು ಮತ್ತೆ.
ಈಗ ಜ್ಯೂಸು ಸೋಸ್ಕೊಳ್ಳೋಣ. ನಿಮಗೆ ಈ ಟೊಮೆಟೊ ಜ್ಯೂಸ್ ಇನ್ನೂ ಸ್ವಲ್ಪ ಕಲರ್ ಬರಬೇಕು ಅಂತಾದರೆ ನೀವು ಸ್ವಲ್ಪ ಬೀಟ್ರೂಟ್ ಹೋಳುಗಳನ್ನು ಹಾಕ್ಕೋಬೋದು, ಇಲ್ಲಾಂದರೆ ಕ್ಯಾರೆಟ್ ಹೋಳು ಅಥವಾ ರೋ ಹಾಪ್ಸನ್ನು ಹಾಕ್ಕೋಬೋದು, ಇಲ್ಲ ಸ್ವಲ್ಪ ಕಲ್ಲಂಗಡಿ ಹಣ್ಣಿನ ಹೋಳುಗಳನ್ನು ಕೂಡ ಹಾಕ್ಕೋಬೋದು. ನೋಡಿ, ಈ ಚರಟನ್ನು ಒಂದು ಬಟ್ಲಲ್ಲಿ ಎತ್ತಿಟ್ಕೊಂಡು ನೀವು ಪಲ್ಯ ಅಥವಾ ಚಟ್ನಿ ಮಾಡ್ಕೋಬೋದು. ನೋಡಿ, ಜ್ಯೂಸು ರೆಡಿಯಾಗಿದೆ. ಈಗ ಗ್ಲಾಸಿಗೆ ಬಗ್ಗಿಸ್ಕೊಳ್ಳೋಣ. ನೋಡಿ, ಗ್ಲಾಸಿಗೆ ನಾನು ಜ್ಯೂಸ್ ಬಗ್ಗಿಸ್ಕೊತಾ ಇದ್ದೀನಿ. ಈಗ ಒಂದೆರಡು ಮೂರು ಐಸ್ ಕ್ಯೂಬ್ಸ್ ಹಾಕ್ಕೊಳ್ಳೋಣ. ಮೇಲೆ ಒಂದು 4 ಪುದೀನ ಎಲೆಗಳನ್ನು ಹಾಕಿಡೋಣ. ಜೊತೆಗೆ ನಿಂಬೆಹಣ್ಣಿಂದು ಒಂದು ಸ್ಲೈಸು.
ಈ ಎರಡು ಹಣ್ಣುಗಳ ತಂಪು ಪಾನೀಯ ಅಥವಾ ಜ್ಯೂಸ್ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮಗೆ ಸಿಗುತ್ತೇನೆ ನಾನು. ಧನ್ಯವಾದಗಳು.